ಗಣಪತಿಯ ಆಕಾರದಿಂದ ನಾವು ಬದುಕನ್ನು ಕಟ್ಟಿಕೊಳ್ಬೋದು ಅಂತ ಹೇಳ್ತಾರೆ. ಮೊದಲನೇದಾಗಿ ದೊಡ್ಡ ಕಿವಿ, ಎಲ್ಲವನ್ನ ಕೇಳಿಸಿಕೊಳ್ಳಿ. ಸಮಾಜದಲ್ಲಿ ಯಾರು ನೊಂದವರಿರ್ತಾರೆ, ಸಮಸ್ಯೆಯಲ್ಲಿರ್ತಾರೆ, ನೋವಿನಲ್ಲಿರ್ತಾರೆ, ಅವರ ಧ್ವನಿಗೆ ನೀವು ಕಿವಿಯಾಗಿ. ಇನ್ನು ಸಣ್ಣ ಕಣ್ಣು, ಎಲ್ಲವನ್ನ ಸೂಕ್ಷ್ಮವಾಗಿ ನೋಡಿ ಅನ್ನೋದನ್ನು ಸೂಚಿಸ್ತದೆ. ಇನ್ನು ಗಣಪತಿಯ ಮೂರ್ತಿಯನ್ನು ಗಮನಿಸಿದರೆ ಬಾಯಿ ನಮಗೆ ಕಾಣಿಸೋದಿಲ್ಲ. ಇದರ ಅರ್ಥ ಈಟ್ ಲೆಸ್, ಟಾಕ್ ಲೆಸ್, ಕಡಿಮೆ ತಿನ್ನಿ, ಆರೋಗ್ಯದಿಂದಿರಿ. ಟಾಕ್ ಲೆಸ್ ಅಂದರೆ ಕಡಿಮೆ ಮಾತಾಡಿ, ಜಗಳ ಹಾಗೂ ವೈಷಮ್ಯದಿಂದ ದೂರ ಇರಿ ಅನ್ನೋದನ್ನು ಸೂಚಿಸ್ತದೆ. ದೊಡ್ಡದಾದ ಹೊಟ್ಟೆ, ಇದು ಎಕ್ಸ್ಪಾನ್ಷನ್ ಆಫ್ ನಾಲೆಜ್, ಅಂದರೆ ನಮಗೆ ಯಾವ್ಯಾವ ಮೂಲಗಳಿಂದ ನಮ್ಮ ಜ್ಞಾನವನ್ನು ವೃದ್ಧಿಸಿಕೊಳ್ಳಿಕ್ಕೆ ಸಾಧ್ಯ ಇದೆಯೋ ಆ ಎಲ್ಲ ಮೂಲಗಳಿಂದ ನಮ್ಮ ಜ್ಞಾನವನ್ನು, ನಮ್ಮ ಬುದ್ಧಿವಂತಿಕೆಯನ್ನು ಹೆಚ್ಚು ಮಾಡಿಕೊಳ್ಬೇಕು ಅನ್ನೋದನ್ನು ಸೂಚಿಸ್ತದೆ. ಸೊಂಡಿಲಿನ ವಿಷಯಕ್ಕೆ ಬರುವುದಾದರೆ ಇದು ಬಿ ಆಕ್ಟಿವ್, ಅಂದರೆ ಚಟುವಟಿಕೆಯಿಂದ ಕೂಡಿರು, ಆಲಸ್ಯದಿಂದ ಇರಬಾರ್ದು ಅನ್ನೋದನ್ನು ಸೂಚಿಸ್ತದೆ. ನೀವು ಆನೆಯ ಸೊಂಡಿಲನ್ನು ನೋಡಿದರೆ ಅದು ಯಾವಾಗಲೂ ಏನಾದರೂ ಒಂದು ಮಾಡ್ತಾ ಇರ್ತದೆ ಆಚೆ ಈಚೆ. ಇನ್ನು ದಂತವನ್ನು ಗಮನಿಸುವುದಾದರೆ ಒಂದೆಡೆ ಚೂಪಾದ ದಂತ, ಇನ್ನೊಂದು ಕಡೆ ಅರ್ಧ ಮುರಿದ ದಂತ ಇದೆ. ಇದು ಇಂಪರ್ಫೆಕ್ಷನಿಂದ ಪರ್ಫೆಕ್ಷನ್ನ ಕಡೆಗೆ ಹೋಗುವುದು. ಜೀವನದಲ್ಲಿ ನಾವೆಲ್ಲರೂ ಪರ್ಫೆಕ್ಟ್ ಅಂತ ಇರುವುದಿಲ್ಲ. ಸೊ ಇಂಪರ್ಫೆಕ್ಟ್, ಅಪರಿಪೂರ್ಣರಾಗಿರ್ತೇವೆ. ಒಂದೊಂದು ವಿಷಯವನ್ನು ತಿಳ್ಕೊಂಡು ಪರಿಪೂರ್ಣತೆಯ ಹಾದಿಯಲ್ಲಿ ಸಾಗಬೇಕು ಅನ್ನೋದನ್ನು ಸೂಚಿಸ್ತದೆ. ಗಣಪತಿಯ ವಾಹನದ ವಿಷಯಕ್ಕೆ ಬಂದರೆ ಇಲಿ. ಈ ಇಲಿ ಅನ್ನುವಂಥದ್ದು ನಮ್ಮ ಮನಸ್ಸನ್ನು ಸೂಚಿಸ್ತದೆ. ಇಲಿ ಹೇಗೆ ಅತ್ತಿಂದತ್ತ ಓಡ್ತಾ ಇರ್ತದೋ ಅದೇ ರೀತಿ ನಮ್ಮ ಮನಸ್ಸು ಕೂಡ ಚಂಚಲವಾಗಿರ್ತದೆ. ಗಣಪತಿಯ ಕಾಲಿನ ಕೆಳಗಡೆ ಇಲಿ ಇರ್ತದೆ, ಅಂದರೆ ಗಣಪತಿ ಇಲಿಯನ್ನು ನಿಯಂತ್ರಿಸ್ತಾನೆ. ಅದೇ ರೀತಿ ನಮ್ಮ ಮನಸ್ಸು ಕೂಡ ನಮ್ಮ ನಿಯಂತ್ರಣದಲ್ಲಿ ಇರಬೇಕು ಅನ್ನೋದನ್ನು ಸೂಚಿಸ್ತದೆ. ಗೌರಿ ನಂದನ ಎಲ್ಲರಿಗೂ ಒಳಿತನ್ನ ಮಾಡಲಿ. ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮಸ್ಕಾರ.